ಹಾಯ್, ನಮಸ್ಕಾರ ಎಲ್ಲರಿಗೂ. ಶೇರ್ ಸುದ್ದಿ ಒಂದು ಚಾನಲ್ಗೆ ಸ್ವಾಗತ. ನಾನು ಆರ್ ಎನ್ ಚೇತನ್ ರಾಜ್. ಬನ್ನಿ, ಸೋಮವಾರದ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ. ಇವತ್ತಿನ ಡೇಟ್ ಹದಿನೈದು ಜೂನ್ ಎರಡ್ ಸಾವಿರದ ಇಪ್ಪತ್ತ ಐದು. ನಾವು ಈಗ ಚಾರ್ಟ್ ಅನಾಲಿಸಿಸ್ ನೋಡೋದಕ್ಕೆ ಹೊರಟಿರೋದು ಹದಿನಾರು ಜೂನ್ದು, ಅಂದ್ರೆ ಸೋಮವಾರಕ್ಕೆ ನಾವು ಮಾಡ್ತಾ ಇರುವಂತಹ ಪ್ರಿಪ್ರೇಷನ್. ನಾವು ನಿನ್ನೆ ಮಾಡಿದಂತ, ಅಂದ್ರೆ ಶುಕ್ರವಾರ ಮಾಡಿದಂತಹ ಚಾರ್ಟ್ ಅನಾಲಿಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡೋದಾದ್ರೆ, ನಮ್ಗೆ ಕ್ಲೋಸಿಂಗ್ ಕೊಟ್ಟಿತ್ತು ಗುರುವಾರ ಈ ರೇಂಜ್ ನಲ್ಲಿ, fifty four thousand nine hundred range ನಲ್ಲಿ ನಮಗೆ ಕ್ಲೋಸಿಂಗ್ ಕೊಟ್ಟಿತ್ತು. ನಾವು ಅವತ್ತು ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ಹಾಕೊಂಡಿದ್ವಿ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಯಾವ ಒಂದು ಲೆವೆಲ್ ನಮ್ಮ ಟಾರ್ಗೆಟ್ ಆಗಿರುತ್ತೆ ಅಂತ ನಾವು ಹಾಕೊಂಡಿದ್ವಿ. ಮೇಜರ್ ಟಾರ್ಗೆಟ್ ಇದಾಗಿತ್ತು. ನೋಡಿ, ರಿಜೆಕ್ಷನ್ ಪಾಯಿಂಟ್ ಗಳನ್ನ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ. ಈ ಲೆವೆಲ್ಗಳಲ್ಲಿ ನಾವು ಟಾರ್ಗೆಟ್ ಗಳನ್ನ ಬುಕ್ ಮಾಡ್ಕೋಬಹುದು ಅಂತ ನಾವು ಡಿಸ್ಕಷನ್ ಮಾಡಿದ್ವಿ. Unfortunately market huge gap down ಆಯ್ತು. ನೋಡಿದ್ರೆ ಈ ಕ್ಯಾಂಡಲ್ ನೋಡ್ತಾ ಇದ್ದೀರಾ, ಬಿಗ್ ಕ್ಯಾಂಡಲ್ ಬಂತು. ಈ ರೀತಿಯ ಒಂದು ಬಿಗ್ ಕ್ಯಾಂಡಲ್ ಫಾರ್ಮ್ ಆಯ್ತು ಅಂತಂದ್ರೆ ಅವತ್ತು ಟ್ರೇಡ್ ಅನ್ನ ಅವಾಯ್ಡ್ ಮಾಡಿ. ಯಾವುದೇ ರೀತಿಯ ಆಪರ್ಚುನಿಟೀಸ್ ಗಳನ್ನ ಹುಡ್ಕಕ್ ಹೋಗ್ಬೇಡಿ. ಬೈಯಿಂಗ್ ಆಪರ್ಚುನಿಟೀಸ್ ಮಾಡಿದ್ರೆ ನೋಡಿ, ಇಲ್ಲಿ ಸೈಡ್ ಆದ ನಂತರ ನೋಡಿ, ಮಾರ್ಕೆಟ್ ಸೈಡ್ ವೇಸ್ ನಲ್ಲೇ ಹೋಯ್ತು. ಈ ಲೆವೆಲ್ಸ್ ಗಳನ್ನ ನೀವು ಹಿಡಿತೀನಿ ಅಂತ ಹೋದ್ರೆ ಅಲ್ಲಿ ಲಾಸ್ ಆಗುವ ಸಾಧ್ಯತೆ ಬಹಳನೇ ಹೆಚ್ಚಿರುತ್ತೆ. ಈ ಲೆವೆಲ್ಸ್ ಗಳನ್ನ ಖಂಡಿತವಾಗ್ಲೂ ಅವಾಯ್ಡ್ ಮಾಡಿ. ಅವತ್ತಿನ ದಿನ ಟ್ರೇಡ್ಗೆ ಹೋಗ್ಲೇಬೇಡಿ. ಸೊ ನಮ್ಮ ಮೇಜರ್ ಟಾರ್ಗೆಟ್ ಏನಿತ್ತು, ಆ ಲೆವೆಲ್ ನ ಟಚ್ ಮಾಡಿದ ಕೂಡಲೇ ಮಾರ್ಕೆಟ್ ರಿಬೌಂಡ್ ಆಗಿ ಮೇಲೆ ಹೋಯ್ತು. ಈ ರೇಂಜ್ ನಲ್ಲಿ ಕ್ಲೋಸಿಂಗ್ ಕೊಟ್ಟಿತ್ತು. ಅದೇ ರೀತಿ ನಾವು ಸೋಮವಾರಕ್ಕೆ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಹದಿನಾರನೇ ತಾರೀಕಲ್ಲಿ ಯಾವ ಯಾವ ಲೆವೆಲ್ಸ್ ಗಳು ನಮಗೆ ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ, ಯಾವ ಲೆವೆಲ್ಸ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ ಅಂತ ನೋಡೋದಾದ್ರೆ, ನಮಗೆ ಕ್ಲೋಸಿಂಗ್ ಕೊಟ್ಟಿದೆ ಈ ರೇಂಜ್ ನಲ್ಲಿ. ಫಿಫ್ಟೀನ್ ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ನಾವು ಸಪೋರ್ಟ್ ಆಗಿ ಕಾಣಬಹುದಾಗಿದೆ twenty four thousand six seventy four. ಈ ಲೆವೆಲ್ ನಮಗೆ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇದೆ. ರೆಸಿಸ್ಟೆನ್ಸ್ ಲೆವೆಲ್ ಅಂದ್ರೆ twenty four thousand eight hundred ನಮಗೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗ್ತಾ ಇದೆ. Market in case gap up ಅಲ್ಲಿ ಓಪನ್ ಆಗ್ತಾ ಇದೆ ಅಂತಂದ್ರೆ ಮಲ್ಟಿಪಲ್ ಕನ್ಫರ್ಮೇಶನ್ ತಗೋತೀವಿ, ಜೆನ್ಯೂನ್ ಬ್ರೇಕ್ಔಟ್ ಆಗ್ತಾ ಇದೆ ಅಂತ ಕನ್ಫರ್ಮ್ ಮಾಡ್ಕೋತೀವಿ. ಆ ನಂತರ ನಾವು ಅಪ್ಸೈಡ್ ಮೂವ್ ಆಗುತ್ತೆ ಅಂತ ನಾವು ನಿರ್ಧಾರಕ್ಕೆ ಬಂದ್ರೆ ನಮ್ಮ ನೆಕ್ಸ್ಟ್ ಲೆವೆಲ್ ನ target twenty four thousand eight hundred ನಮ್ಮ ರೆಸಿಸ್ಟೆನ್ಸ್ ನಂಬರ್ ಒನ್ ಆಗಿರುತ್ತೆ. ಟ್ವೆಂಟಿ ಫೈವ್ ತೌಸಂಡ್ ನಮ್ಮ ರೆಸಿಸ್ಟೆನ್ಸ್ ನಂಬರ್ ಟೂ ಆಗಿರುವ ಸಾಧ್ಯತೆ ಇರುತ್ತೆ. In case market gap down ಅಲ್ಲಿ ಓಪನ್ ಆಗ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ, ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂತಂದ್ರೆ, ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ನಿಮಗೆ ಗೊತ್ತಾ ಇದೆ, twenty four thousand five hundred. ನಾವು ಶುಕ್ರವಾರನೇ ಈ ಲೆವೆಲ್ ನ ನಾವು ಸಪೋರ್ಟ್ ಆಗಿ ನಾವು ಕನ್ಸಿಡರ್ ಮಾಡ್ಕೊಂಡಿದ್ವಿ. ನೋಡಿ, ಈ ಲೆವೆಲ್ ನ ಟಚ್ ಆದ ಕೂಡಲೇ ಮಾರ್ಕೆಟ್ ಮತ್ತೆ ಹೇಗೆ ಮೇಲೆ ಹೋಯ್ತು. ಈ ಲೆವೆಲ್ ನ ಸ್ಟ್ರಾಂಗ್ ಸಪೋರ್ಟ್ ಆಗಿ ನಾವು ಕನ್ಸಿಡರ್ ಮಾಡಬಹುದು. ಯಾವುದು? Twenty four thousand five hundred ನ ಟ್ವೆಂಟಿ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ನ ಟಚ್ ಮಾಡುತ್ತೆ. In case market gap down ಅಲ್ಲಿ ಓಪನ್ ಆಗ್ತಾ ಇದೆ ಅಂತಂದ್ರೆ, ಅಲ್ಲೂ ಕೂಡ ಬ್ರೇಕ್ಔಟ್ ಆಗ್ತಾ ಇದೆ, ಜೆನ್ಯೂನ್ ಬ್ರೇಕ್ಔಟ್ ಸಿಗ್ತಾ ಇದೆ ಅಂತಂದ್ರೆ, ನೆಕ್ಸ್ಟ್ ಲೆವೆಲ್ ನ target twenty four thousand four hundred, twenty four thousand three fifty ತನಕ ಬರುವ ಸಾಧ್ಯತೆ ಇರುತ್ತೆ. ಇದು ನಮ್ಮ ಟಾರ್ಗೆಟ್ ಲೆವೆಲ್ಸ್ ಆಗಿರುತ್ತೆ. ಇನ್ ಕೇಸ್ ಮಾರ್ಕೆಟ್ ಸಪೋರ್ಟ್ ಅನ್ನು ಕ್ರಾಸ್ ಮಾಡಿಲ್ಲ, ರೆಸಿಸ್ಟೆನ್ಸ್ ಅನ್ನು ಕ್ರಾಸ್ ಮಾಡಿಲ್ಲ ಅಂತಂದ್ರೆ ಮಾಮೂಲಿ ಗೊತ್ತೇ ಇದೆ, ಇಲ್ಲಿ ಟೈಮ್ ಪಾಸ್ ನ ಲೆವೆಲ್ ಆಗಿರುತ್ತೆ. ಟೈಮ್ ಪಾಸ್ ಮಾಡುವಂತ ಜಾಗದಲ್ಲಿ ಬೈಯಿಂಗ್ ಆಪರ್ಚುನಿಟೀಸ್ ನ ಖಂಡಿತವಾಗ್ಲೂ ಹುಡುಕೋದಕ್ಕೆ ಹೋಗ್ಲೇಬೇಡಿ. ಸೊ ಅದೇ ರೀತಿ ಬನ್ನಿ, ಬ್ಯಾಂಕ್ ನಿಫ್ಟಿಯಲ್ಲಿ ಚಾರ್ಟ್ ಅನಾಲಿಸಿಸ್ ನೋಡ್ಕೊಂಡ್ ಬರೋಣ.
ನೆಕ್ಸ್ಟ್ ನಾವು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ ಫಿಫ್ಟೀನ್ ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ನಮಗೆ ಕ್ಲೋಸಿಂಗ್ ಕೊಟ್ಟಿತ್ತು ಈ ರೇಂಜ್ ನಲ್ಲಿ fifty five thousand five seventy seven ಈ ರೇಂಜ್ ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ನಾಳೆ ನಮಗೆ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇರುವಂತಹ ಜಾಗ ಕೂಡ ಇದೇ ಆಗಿರುತ್ತೆ. ಸಪೋರ್ಟ್ ಅಂತ ನಾವು ಕನ್ಸಿಡರ್ ಮಾಡಬಹುದು. ಈ ಲೆವೆಲ್ ನಮ್ಮ ರೆಸಿಸ್ಟೆನ್ಸ್ ಆಗಿರುತ್ತೆ. ಯಾವುದು fifty five thousand nine seventy six ಈ ಲೆವೆಲ್ ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಆಗಿರುತ್ತೆ. ಯಾವುದು fifty five thousand nine seventy six ಈ ರೇಂಜ್ ನ ನಾವು ದಾಟೋ ತನಕ ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡ್ಕೋದಕ್ಕಾಗಲ್ಲ. ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ, ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ಇದಾಗಿರುತ್ತೆ. ಯಾವುದು fifty six thousand four twenty ಈ ರೇಂಜ್ ನ ನಾವು ಟಾರ್ಗೆಟ್ ಆಗಿ ಫಿಕ್ಸ್ ಮಾಡ್ಕೋಬಹುದು. ಇನ್ ಕೇಸ್ ಇಲ್ಲೂ ಕೂಡ ಮಾರ್ಕೆಟ್ ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ ಇಲ್ಲಿ ಒಂದು ಸ್ಮಾಲ್ ರಿಜೆಕ್ಷನ್ ಕಾಣಿಸ್ತಾ ಇದೆ. ಯಾವುದು fifty six thousand seven fifty ಈ ರೇಂಜ್ ಅಲ್ಲಿ ನಮಗೆ ಒಂದು ರಿಜೆಕ್ಷನ್ ಸಿಗ್ತಾ ಇರೋದ್ರಿಂದ ಈ ಲೆವೆಲ್ಗಳಲ್ಲಿ ಪ್ರಾಫಿಟ್ ಗಳನ್ನ ಬುಕ್ ಮಾಡ್ಕೊಂಡವರು ಬುದ್ಧಿವಂತರಾಗ್ತಾರೆ. ಇನ್ನೂ ಕೂಡ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ ಟಾರ್ಗೆಟ್ ನ ಅಂತಂದ್ರೆ ಈ ಲೆವೆಲ್ ನಮ್ಗೆ ಮೇಜರ್ ರಿಜೆಕ್ಷನ್ ಕಾಣಿಸ್ತಾ ಇರುವಂತ ಜಾಗ ಆಗಿರುತ್ತೆ. ಯಾವುದು fifty six thousand nine hundred ತನಕ ಬರುವ ಸಾಧ್ಯತೆ ಇರುತ್ತೆ. ಇದೆಲ್ಲ ನಾವು ಟಾರ್ಗೆಟ್ ಗಳನ್ನ ಫಿಕ್ಸ್ ಮಾಡ್ಕೋತೀವಿ ಅಂತಂದ್ರೆ ಸ್ಟಾಪ್ ಲಾಸ್ ಜೊತೆಲಿ ಹೋದ್ರೆ ತುಂಬಾನೇ ಉತ್ತಮ. In case market gap down ಅಲ್ಲಿ ಓಪನ್ ಆಗ್ತಾ ಇದೆ ಅಂತಂದ್ರೆ ಈ ಸಪೋರ್ಟ್ ಲೆವೆಲ್ ನ ಕ್ರಾಸ್ ಮಾಡಿ ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ ಈ ಲೆವೆಲ್ ನ ಕ್ರಾಸ್ ಮಾಡೋ ತನಕ ಯಾವುದೇ ಒಂದು ಬೈಯಿಂಗ್ ಅಪರ್ಚುನಿಟೀಸ್ ನ ಹುಡುಕ್ಬೇಡಿ. ನೋಡಿ, ಫಿಫ್ಟಿ ಫೈವ್ ತೌಸಂಡ್ ನ ಕ್ರಾಸ್ ಮಾಡೋ ತನಕ ಬೈಯಿಂಗ್ ಅಪರ್ಚುನಿಟೀಸ್ ನ ಹುಡುಕ್ಬೇಡಿ. In case market gap down ಅಲ್ಲಿ ಓಪನ್ ಆಗ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ, ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು fifty four thousand five hundred ತನಕ ಬರುವ ಸಾಧ್ಯತೆ ಇರುತ್ತೆ. ಈ ಲೆವೆಲ್ ನ ನಾವು ಟಾರ್ಗೆಟ್ ಅಂದ್ರೆ ಸಪೋರ್ಟ್ ಲೆವೆಲ್ ಒನ್ ಅಂತ ಕನ್ಸಿಡರ್ ಮಾಡಬಹುದು. ಇಲ್ಲೂ ಕೂಡ ಬ್ರೇಕ್ಔಟ್ ಆಗ್ತಾ ಇದೆ, ಜೆನ್ಯೂನ್ ಬ್ರೇಕ್ಔಟ್ ಸಿಗ್ತಾ ಇದೆ ಅಂತಂದ್ರೆ fifty four thousand two hundred ತನಕ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ನಮ್ಮ ಟಾರ್ಗೆಟ್ ಅನ್ನ. ಸಪೋರ್ಟ್ ಲೆವೆಲ್ ಟೂ ಅಂತ ನಾವು ಕನ್ಸಿಡರ್ ಮಾಡಬಹುದು. ಆಪ್ಷನ್ ಟ್ರೇಡರ್ಸ್ ಯಾರಿರ್ತೀರಾ, ಈ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡ್ಕೊಂಡು ಹುಷಾರಾಗಿ ಟ್ರೇಡ್ ಮಾಡಿ. ಈ ಲೆವೆಲ್ಸ್ ಗಳನ್ನು ನಿಮಗೆ ತುಂಬಾನೇ ಹೆಲ್ಪ್ ಆಗ್ತವೆ. ಸೊ ಇದಾಗಿತ್ತು ವೀಕ್ಷಕರೇ ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.